ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದಿನ ವಿಶೇಷ ವಿಷಯವೇನೆಂದರೆ ಖ್ಯಾತ ನಟಿ, ಬೆಂಗಾಲಿ ಬೆಡಗಿ ಎಂದೇ ಪ್ರಸಿದ್ಧಿಯನ್ನು ಹೊಂದಿರುವ ನಟಿ ಪ್ರಿಯಾಂಕಾ ಉಪೇಂದ್ರ ಇವರ ಫೋನ್ ಹ್ಯಾಕ್ ಬಗ್ಗೆ ಜಾಗೃತಿಯ ಚರ್ಚೆ ನಡೆಸೋಣ. ಈ ಫೋನ್ ಹ್ಯಾಕ್ ಹೇಗೆ ನಡೆಯಿತು, ಇದರಿಂದ ಜನರಿಗೆ ಯಾವ ರೀತಿಯ ಹಾನಿಯಾಯಿತು, ಜನಸಾಮಾನ್ಯರಾದಂತಹ ನಾವು ಇದರಿಂದ ಯಾವ ರೀತಿಯ ಪಾಠ ಕಲಿತು ಜಾಗೃತಿಗೊಳ್ಳಬೇಕು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ. ಇತ್ತೀಚೆಗೆ ಪ್ರಿಯಾಂಕಾ ಉಪೇಂದ್ರ ಅವರ ಫೋನ್ ಹ್ಯಾಕ್ ಆಗಿರುವ ಮಾಹಿತಿ ನಿಮಗೆಲ್ಲರಿಗೂ ತಿಳಿದೇ ಇದೆ ಅಲ್ಲವೇ ಸ್ನೇಹಿತರೆ? ಸೈಬರ್ ವಂಚಕರು ಅವರ ಫೋನ್ ಅನ್ನು ಹೇಗೆ ಹ್ಯಾಕ್ ಮಾಡಿದರು, ಇದರಿಂದ ಪ್ರಿಯಾಂಕಾ ಉಪೇಂದ್ರ ಹಾಗೂ ಅವರ ಪರಿಚಿತರಿಗೆ ಏನೆಲ್ಲ ನಷ್ಟ ಸಂಭವಿಸಿತು, ಈ ಘಟನೆಯಿಂದ ಜನತೆ ಯಾವ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಎಂಬುದರ ಸಂಪೂರ್ಣ ಮಾಹಿತಿ ನೋಡೋಣ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರುವಂತೆ ಸೆಪ್ಟೆಂಬರ್ ಹದಿನೈದು ಮತ್ತು ಹದಿನಾರರಂದು ನಟಿ ಪ್ರಿಯಾಂಕಾರವರ ಫೋನ್ ಹ್ಯಾಕ್ ಮಾಡಲಾಯಿತು. ಹೇಗೆಂದರೆ, ಇವರು ಮುಂಚಿತವಾಗಿ ಆನ್ಲೈನ್ ಅಲ್ಲಿ ಕೆಲವು ಸಾಮಾನುಗಳನ್ನು ಆರ್ಡರ್ ಮಾಡಿದ್ದರು. ಈ ಮಾಹಿತಿ ಸೈಬರ್ ವಂಚಕರಿಗೆ ದೊರೆತದ್ದರಿಂದ ಅವರು ಡೆಲ್ ನಮ್ಮ ಡೆಲಿವರಿ ಬಾಯ್ಗೆ ನಿಮ್ಮ ವಿಳಾಸ ದೊರೆಯುತ್ತಿಲ್ಲ, ನಾವು ನಿಮಗೆ ಒಂದು ಕೋಡ್ ಅನ್ನು ನೀಡುತ್ತೇವೆ, ನೀವು ಆ ಕೋಡ್ ಅನ್ನ ಡಯಲ್ ಮಾಡಿ ಎಂದು ಹೇಳಲಾಗುತ್ತೆ. ಅದರಂತೆ ನಟಿ ಪ್ರಿಯಾಂಕರವರು ನಮ್ಮ ಮೊಬೈಲ್ ನಿಂದ ಡಯಲ್ ಮಾಡಿದ ತಕ್ಷಣ ಪ್ರಿಯಾಂಕಾ ಉಪೇಂದ್ರರವರ ಸಂಪೂರ್ಣ ವಾಟ್ಸ್ಆಪ್ ಮಾಹಿತಿ ಅವರ ಕೈಗೆ ದೊರೆತು ಪ್ರಿಯಾಂಕರವರು ದಿನನಿತ್ಯವಾಗಿ ಮೆಸೇಜ್ ಮಾಡುವ ಕಾಂಟ್ಯಾಕ್ಟ್ ಗಳಿಗೆ ಈ ರೀತಿಯ ಸಂದೇಶವನ್ನು ಕಳುಹಿಸುತ್ತಾರೆ. ಅದೇನೆಂದರೆ, ನಾನು ಎರಡು ಗಂಟೆಯಲ್ಲಿ ನಿಮಗೆ ಹಣ ವಾಪಸ್ಸು ಮಾಡುತ್ತೇನೆ, ತಕ್ಷಣ ನನಗೆ ಐವತ್ತೈದು ಸಾವಿರ ಈ ನಂಬರ್ಗೆ ಕಳುಹಿಸಿ ಎಂದು. ಪ್ರಿಯಾಂಕಾ ಉಪೇಂದ್ರರವರ ಪರಿಚಿತರಿಗೆ ಈ ಸಂದೇಶ ಹೋದದ್ದರಿಂದ ಹಲವರು ಹಣವನ್ನು ವರ್ಗಾವಣೆ ಮಾಡಿದ್ದಾರೆ. ಈ ಸಂದೇಶ ಪತಿ ಉಪೇಂದ್ರರಿಗೂ ಹಾಗೂ ಅವರ ಮಗನಿಗೂ ಹೋಗಿರುತ್ತದೆ. ಇದನ್ನು ನೋಡಿದ ಉಪೇಂದ್ರರವರು ಹಾಗೂ ಇನ್ನಿತರ ಜನರು ಪ್ರಿಯಾಂಕರವರಿಗೆ ಕರೆಯನ್ನು ಮಾಡಲು ಯತ್ನಿಸಿದಾಗ ಬಿಸಿ ಟೋನ್ ಕೇಳಿ ಬಂದಿರುತ್ತದೆ. ತಮ್ಮ ಮೊಬೈಲ್ ಹ್ಯಾಕ್ ಆಗಿರುವ ವಿಷಯ ತಿಳಿದ ತಕ್ಷಣ ದಂಪತಿಗಳು ಪೊಲೀಸ್ ಠಾಣೆಗೆ ದೂರು ಪ್ರಕಟಿಸಿದ್ದಾರೆ. ಜನತೆಗೆ ಜಾಗೃತಿ ಮೂಡಿಸುವ ವಿಷಯವಾಗಿ ತಮಗೆ ಆದ ನಷ್ಟದ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದಾರೆ. ಜನತೆಗೆ ಏನೆಂದು ಜಾಗೃತಿ ಮೂಡಿಸಿದ್ದಾರೆ ಎಂದು ನೋಡುವುದಾದರೆ, ಯಾವುದೇ ರೀತಿಯ ಕರೆ ಬಂದಾಗ ಒ ಟಿ ಪಿ ಯಾರಿಗೂ ನೀಡಬೇಡಿ, ಅಪರಿಚಿತ ಸಂಖ್ಯೆಯಿಂದ ಬಂದ ಕೋಡ್ ಅಥವಾ ಲಿಂಕ್ ಅನ್ನು ಯಾವುದೇ ಕಾರಣಕ್ಕೂ ಕ್ಲಿಕ್ ಮಾಡಬೇಡಿ, ನಾವು ಯಾರ ಬಳಿಯೂ ಹಣವನ್ನು ಕೇಳಿಲ್ಲ, ನಿಮ್ಮ ನಂಬರ್ಗೆ ಈ ರೀತಿಯ ಸಂದೇಶ ಬಂದಿದ್ದರೆ ಯಾರು ಹಣ ಕಳುಹಿಸಬೇಡಿ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ಈ ರೀತಿಯ ಪ್ರಕರಣಗಳು ಹಲವಾರು ನಡೆದಿವೆ. ನಾವು ನಮ್ಮ ಮೊಬೈಲ್ ಅಲ್ಲಿ ಆ ಕೋಡ್ ಅನ್ನು ಒತ್ತಿದ ತಕ್ಷಣ ನಾವು ಅವರಿಗೆ ಅನುಮತಿ ನೀಡುತ್ತಿದ್ದೇವೆ. ಅಂದರೆ ನಮ್ಮ ಮೊಬೈಲ್ ಅನ್ನ ಸಂಪೂರ್ಣವಾಗಿ ಅವರ ಕೈಗೆ ನೀಡಿದ ಹಾಗೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಕ್ರೋಲ್ ಮಾಡ್ತಾ ಇರ್ಬೇಕಾದ್ರೆ ಫ್ಲಿಪ್ಕಾರ್ಟ್ ಅಂತ ತೋರಿಸುತ್ತೆ. ಅಂದ್ರೆ ಫ್ಲಿಪ್ಕಾರ್ಟ್ ಆಪ್ ಅನ್ನು ಮಿಸ್ಯೂಸ್ ಮಾಡುವಂತದ್ದು. ಹ್ಯಾಕರ್ಸ್ ಗಳು ಯಾವ ರೀತಿ ಒಂದು ಜೆನ್ಯೂನ್ ಸಂಸ್ಥೆಯನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಾರೆ ಎಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನಟಿ ಪ್ರಿಯಾಂಕರವರಿಗೆ ಸಂಭವಿಸಿದ ಮೊಬೈಲ್ ಹ್ಯಾಕಿಂಗ್ ನಿಮಗೆ ನಡೆಯಬಾರದೆಂದರೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಿ. ಏನೆಂದರೆ, ಯಾವುದೇ ರೀತಿಯ ಅಪರಿಚಿತ ಕರೆಗಳನ್ನು ಕರೆಗಳು ಬಂದಾಗ ಒ ಟಿ ಪಿ ನೀಡಬೇಡಿ ಹಾಗೂ ಕೋಡ್ ಡಯಲ್ ಮಾಡಬೇಡಿ. ಕೆಲವೊಂದು ವಸ್ತುವ ಖರೀದಿಯಲ್ಲಿ ಒ ಟಿ ಪಿ ಹೇಳಬೇಕಾಗಿರುತ್ತದೆ. ನಿಮ್ಮ ಕೈಗೆ ವಸ್ತು ದೊರೆತ ನಂತರ ಒ ಟಿ ಪಿ ನೀಡಿ. ಯಾವುದೇ ಕಾರಣಕ್ಕೂ ಮುಂಚಿತವಾಗಿ ಒ ಟಿ ಪಿಯನ್ನ ನೀಡಲು ಹೋಗಬೇಡಿ. ಹಾಗೆ ಯಾರಾದ್ರೂ ಮೆಸೇಜ್ ಕಳಿಸಿ ಲಿಂಕ್ ಅನ್ನ ಒತ್ತಿ ಎಂದು ಹೇಳಿದಾಗ ಯಾವುದೇ ಕಾರಣಕ್ಕೂ ಆ ಲಿಂಕ್ ಅನ್ನ ಒತ್ತಬೇಡಿ. ಯಾಕೆಂದ್ರೆ ಆ ಲಿಂಕ್ ನ ಹಿಂದೆ ಏನಿದೆ ಎಂದು ನಿಮಗೆ ತಿಳಿದಿರುವುದಿಲ್ಲ. ಹಲವಾರು ಆ್ಯಪ್ ಗಳನ್ನು ಬಳಕೆ ಮಾಡುವುದರಿಂದ ಟೆಲಿಫೋನ್ ಎಕ್ಸ್ಚೇಂಜ್ ಡಿಪಾರ್ಟ್ಮೆಂಟ್, ಏರ್ಟೆಲ್ ಹಾಗೂ ಇನ್ನಿತರ ಸಂಸ್ಥೆಗಳು ನಿಮಗೆ ಬರುವ ಕರೆಯನ್ನು ಸ್ಪ್ಯಾಮ್ ಎಂದು ಗುರುತಿಸುತ್ತದೆ. ಅಂತಹ ಕರೆಗಳನ್ನು ಯಾವುದೇ ಕಾರಣಕ್ಕೂ ಎತ್ತಬೇಡಿ. ತಪ್ಪದೆ ನಿಮ್ಮ ಜಿಮೇಲ್ ಅಕೌಂಟಿಗೆ ಟೂ ಸ್ಟೆಪ್ ವೆರಿಫಿಕೇಶನ್ ಅಥವಾ ಮಲ್ಟಿ ಸ್ಟೆಪ್ ವೆರಿಫಿಕೇಶನ್ ಮಾಡಿಸಿ. ನಿಮ್ಮ ವಾಟ್ಸ್ಆಪ್ ಖಾತೆಗೆ ಟೂ ಸ್ಟೆಪ್ ವೆರಿಫಿಕೇಶನ್ ಮಾಡಿಸುವುದು ಅಗತ್ಯ. ಗಮನಿಸಬೇಕಾದ ವಿಷಯಗಳೇನೆಂದರೆ, ನಿಮ್ಮ ಫೋನ್ ಹ್ಯಾಕ್ ಆಗಿದೆ ಎಂದು ಹೇಗೆ ಗುರುತಿಸುವುದು ಎಂದರೆ, ನಿಮ್ಮ ಫೋನ್ನ ಬ್ಯಾಟರಿ ವೇಗವಾಗಿ ಖಾಲಿಯಾಗುವುದು, ಅಪರಿಚಿತ ಆ್ಯಪ್ಗಳನ್ನು ತೋರಿಸುವುದು ಹಾಗೂ ಒ ಟಿ ಪಿ ಕೇಳುವ ಸಂದೇಶಗಳು ಬರುವುದು. ಈ ರೀತಿಯ ಚಟುವಟಿಕೆಗಳು ಕಂಡು ಬಂದರೆ ಎಚ್ಚರಿಕೆಯಿಂದ ಇರಿ. ಹಣ ವರ್ಗಾವಣೆ ಮಾಡುವ ಮುನ್ನ ವ್ಯಕ್ತಿಗೆ ನೇರವಾಗಿ ಕರೆ ಮಾಡಿ ದೃಢೀಕರಣ ಪಡಿಸಿಕೊಳ್ಳಿ. ಯಾವುದೇ ರೀತಿಯ ವಂಚನೆಯ ಅನುಮಾನವಾದರೆ ಸೈಬರ್ ಕ್ರೈಮ್ ಪೋರ್ಟಲ್ ಆದಂತಹ W W W dot cyber crime dot G O V dot I N ಈ ಪೋರ್ಟಲ್ಗೆ ವರದಿ ಮಾಡಿ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಟಿ ಉಪೇಂದ್ರರವರ ಫೋನ್ ಹ್ಯಾಕ್ ಆಗಿರುವ ಪ್ರಕರಣದ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದೆವು. ನಾವು ಯಾವ ರೀತಿಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಎಂದು ಅರಿತುಕೊಂಡೆವು. ಮುನ್ನೆಚ್ಚರಿಕಾ ಕ್ರಮಗಳನ್ನು ಪಾಲಿಸಿ. ಪ್ರಸ್ತುತ ಹಲವಾರು ರೀತಿಯಲ್ಲಿ ಸೈಬರ್ ವಂಚನೆಗಳು ನಡೆಯುತ್ತಿರುವ ಕಾರಣ ಈ ದಿನದ ಜಾಗೃತಿಯ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ. ನಿಮ್ಮ ಫೋನ್ ಕೂಡ ಸುರಕ್ಷಿತವಾಗಿರಲಿ ಹಾಗೂ ನಿಮ್ಮ ಪರಿಚಿತರ ಫೋನ್ ಸುರಕ್ಷಿತವಾಗಿರಲಿ ಎಂಬುದಾದರೆ ಈ ವಿಡಿಯೋವನ್ನ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹಂಚಿಕೊಳ್ಳಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಒಂದು ಸಣ್ಣ ಎಚ್ಚರಿಕೆ ಹಲವಾರು ಜನರ ಗೌಪ್ಯತೆ ಹಾಗೂ ಹಣವನ್ನು ಉಳಿಸಬಹುದು. ಮತ್ತೆ ಭೇಟಿಯಾಗೋಣ ಹೊಸ ವಿಷಯದೊಂದಿಗೆ. ಧನ್ಯವಾದಗಳು. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ. ಕರ್ನಾಟಕವೇ ನಮ್ಮ ಗೌರವ, ಕನ್ನಡವೇ ನಮ್ಮ ಗರ್ವ.